ಹರೇ ಕೃಷ್ಣ. ವಿಶ್ವವಸು ನಾಮ ಸಂವತ್ಸರ ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ವರೂಥಿನಿ ಏಕಾದಶಿ. ಈ ಏಕಾದಶಿಯ ಮಹತ್ವವೇನು? ಇದನ್ನು ಯಾರು ಆಚರಿಸಿದರು? ಈ ಏಕಾದಶಿಯನ್ನು ಮಾಡಿದರೆ ಏನು ಫಲ ದೊರೆಯುತ್ತದೆ? ಈ ಏಕಾದಶಿಯನ್ನು ಯಾವ ದಿನ ಆಚರಿಸಬೇಕು ಎಂದೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವರೂಥಿನಿ ಏಕಾದಶಿ ಮಹಿಮೆಯನ್ನು ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ತಿಳಿಸಿದ್ದಾನೆ ಎಂದು ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ವರೂಥ ಎಂದರೆ ಸೈನ್ಯ, ವರೂಥಿನಿ ಎಂದರೆ ದೊಡ್ಡ ಪುಣ್ಯದ ಸೈನ್ಯವನ್ನು ಹೊತ್ತು ಬರುವಂತಹ ಏಕಾದಶಿಯಾಗಿದೆ. ಇದು ಸೌಭಾಗ್ಯವನ್ನು ತಂದುಕೊಡುವಂಥದ್ದು, ಎಲ್ಲ ಸಂಪತ್ತು ಪುಣ್ಯ ತಂದುಕೊಡುವಂತಹದ್ದು, ಎಲ್ಲ ಪಾಪಗಳನ್ನು ಕಳೆಯುವಂತಹ ಏಕಾದಶಿಯಾಗಿದೆ. ಈ ವ್ರತ ಆಚರಿಸಿದರೆ ಸೌಭಾಗ್ಯಗಳು ಬೆಳೆಯುತ್ತವೆ. ದರಿದ್ರರು, ದುಃಖಿತರು, ಸೌಭಾಗ್ಯ ತೊಂದರೆ ಇರುವ ಸ್ತ್ರೀಯರು ಈ ವರೂಥಿನಿ ಏಕಾದಶಿ ವ್ರತವನ್ನು ಮಾಡಿದರೆ ಅವಳಿಗೆ ಈ ವ್ರತದ ಪ್ರಭಾವದಿಂದ ಸಕಲ ಸೌಭಾಗ್ಯ, ಧನ, ಸುಖ, ಸಂತೋಷಗಳು ದೊರೆಯುತ್ತವೆ. ಹಿಂದೆ ಧುಂಧುಮಾರ ರಾಜನು ಈ ವ್ರತವನ್ನು ನಿಷ್ಠೆಯಿಂದ ಮಾಡಿ ಸದ್ಗತಿ ಹೊಂದಿದನು. ಈ ಏಕಾದಶಿ ವ್ರತ ಮಾಡಿದ ಪ್ರಭಾವದಿಂದಲೇ ಹಿಂದೆ ಶಿವನ ಕೈಯಲ್ಲಿ ಅಂಟಿಕೊಂಡಿದ್ದ ಬ್ರಹ್ಮಕಪಾಲವು ಬದರಿ ಕ್ಷೇತ್ರದಲ್ಲಿ ಕೈಯಿಂದ ಕಳಚಿ ಬಿದ್ದು ಹೋಯಿತು. ಇದರ ಪ್ರಭಾವದಿಂದ ಹತ್ತು ಸಾವಿರ ವರ್ಷಗಳು ಅರಣ್ಯದಲ್ಲಿ ನಿಂತು ತಪಸ್ಸು ಮಾಡಿದ ಪುಣ್ಯ ಫಲ ಲಭಿಸುತ್ತದೆ. ಈ ವ್ರತದಿಂದ ವಿದ್ಯಾದಾನ ಮತ್ತು ಕನ್ಯಾದಾನ ಮಾಡಿದ ಪುಣ್ಯವೂ ಲಭಿಸುವುದು. ಜಗತ್ತಿನಲ್ಲಿ ಅನ್ನದಾನಕ್ಕೆ ಸಮಾನವಾದ ಮತ್ತೊಂದು ದಾನವಿಲ್ಲ. ಈ ಅನ್ನದಾನಕ್ಕೆ ಸಮಾನವಾದ ದಾನ ಎರಡು. ಒಂದು ಕನ್ಯಾದಾನ ಮತ್ತು ಗೋದಾನ. ಈ ಮೂರು ದಾನಕ್ಕಿಂತ ನೂರು ಪಟ್ಟು ಶ್ರೇಷ್ಠವಾದ ದಾನ ವಿದ್ಯಾದಾನ ಮತ್ತು ಜ್ಞಾನದಾನ. ಈ ದಾನದ ಪುಣ್ಯ ಈ ವರೂಥಿನಿ ಏಕಾದಶಿಯಿಂದ ಬರುತ್ತದೆ. ವಿಶೇಷವಾಗಿ ಯಾವ ಸ್ತ್ರೀ ದುರ್ಲಭಳಾಗಿದ್ದಾಳೆ, ದುರಾದೃಷ್ಟವಂತಳಾಗಿದ್ದಾಳೆ, ಅಂತಹ ಸ್ತ್ರೀ ಅಥವಾ ಪುರುಷ ಈ ವರೂಥಿನಿ ಏಕಾದಶಿ ಮಾಡಿದರೆ ಸೌಭಾಗ್ಯವನ್ನು ಪಡೆಯುತ್ತಾರೆ ಮತ್ತು ಮುಕ್ತಿಯನ್ನು ಪಡೆಯುತ್ತಾರೆ. ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದರೆ ಬರುವ ಪುಣ್ಯವು ಈ ಏಕಾದಶಿ ಆಚರಣೆಯಿಂದ ಬರುತ್ತದೆ. ಸೂರ್ಯಗ್ರಹಣದ ಕಾಲದಲ್ಲಿ ಕುರುಕ್ಷೇತ್ರದಲ್ಲಿ ಸ್ವರ್ಣಭಾರ, ಬಂಗಾರದ ಗಟ್ಟಿಯನ್ನು ದಾನ ಮಾಡಿದರೆ ಬರುವ ಪುಣ್ಯವೂ ಈ ಏಕಾದಶಿ ಮಾಡುವುದರಿಂದ ಬರುತ್ತದೆ. ಅಶ್ವದಾನ ಶ್ರೇಷ್ಠ, ಆನೆದಾನ ಅದಕ್ಕಿಂತ ಶ್ರೇಷ್ಠ, ಇವೆರಡಕ್ಕಿಂತ ಭೂದಾನ ಶ್ರೇಷ್ಠ, ಅದಕ್ಕಿಂತ ತಿಲದಾನ ಇನ್ನೂ ಶ್ರೇಷ್ಠ, ಇದಕ್ಕಿಂತ ಬಂಗಾರದಾನ ಇನ್ನೂ ಶ್ರೇಷ್ಠ, ಇದಕ್ಕಿಂತಲೂ ಶ್ರೇಷ್ಠ ಅನ್ನದಾನ, ಅದಕ್ಕೆ ಸರಿಸಾಟಿ ಕನ್ಯಾದಾನ, ಕನ್ಯಾದಾನಕ್ಕೆ ಸರಿಸಾಟಿ ಗೋದಾನ, ಈ ಎಲ್ಲ ದಾನಕ್ಕಿಂತ ಶ್ರೇಷ್ಠ ವಿದ್ಯಾದಾನ.
ಇದೆಲ್ಲದರ ಫಲ ಶ್ರದ್ಧಾಭಕ್ತಿಯಿಂದ ಶಾಸ್ತ್ರೋಕ್ತವಾಗಿ ಈ ವರೂಥಿನಿ ಏಕಾದಶಿ ವ್ರತ ಮಾಡಿದರೆ ಬರುತ್ತದೆ. ಇಂತಹ ಏಕಾದಶಿ ಏಪ್ರಿಲ್ ಇಪ್ಪತ್ನಾಲ್ಕು ಗುರುವಾರದಂದು ಬರುತ್ತಿದೆ. ಏಪ್ರಿಲ್ ಇಪ್ಪತ್ತ್ಮೂರು ಬುಧವಾರ ದಶಮಿ ಆಚರಣೆ, ಒಪ್ಪತ್ತು ಭೋಜನ ಮಾಡಬೇಕು. ಏಪ್ರಿಲ್ ಇಪ್ಪತ್ನಾಲ್ಕು ಗುರುವಾರ ಏಕಾದಶಿ ಆಚರಣೆ, ಪೂರ್ಣ ಉಪವಾಸ. ಏಪ್ರಿಲ್ ಇಪ್ಪತ್ತೈದು ಶುಕ್ರವಾರ ದ್ವಾದಶಿ ಆಚರಣೆ, ಬೆಳಗ್ಗೆ ಸೂರ್ಯೋದಯದ ನಂತರ ಆರು ಗಂಟೆ ಹತ್ತು ನಿಮಿಷದ ನಂತರ ವ್ರತಾಂಗ ಭೋಜನ ಮಾಡಿ ಮಧುಸೂದನ ರೂಪಿ ಭಗವಂತನಿಗೆ ಅರ್ಪಿಸಬೇಕು. ಧನ್ಯವಾದಗಳು.